ನಮಸ್ಕಾರ ವೀಕ್ಷಕರೇ, ಸ್ವಾಗತ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇವತ್ತು ನಾನು ನಿಮಗೆ ಮಾರ್ಚ್ ತಿಂಗಳ ಕಟಕ ರಾಶಿಯ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. 2019ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಒಟ್ಟು 8 ಗ್ರಹಗಳ ರಾಶಿ ಪರಿವರ್ತನೆ ಇದೆ. ರಾಹು ಕೇತುಗಳು ಸಹ ಸ್ಥಾನ ಪರಿವರ್ತನೆಯನ್ನು ಮಾಡ್ತಾ ಇದ್ದಾರೆ. ರಾಹು ಭಗವಾನರು ಕಟಕ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ 7ನೇ ತಾರೀಕು ಮಾರ್ಚ್. ಕೇತು ಭಗವಾನರು ಮಕರ ರಾಶಿಯಿಂದ ಧನುಸ್ಸು ರಾಶಿಗೆ ರಾಶಿ ಪರಿವರ್ತನೆ ಇದೆ. ಇದರಿಂದ ಕಟಕ ರಾಶಿಯವರಿಗೆ ಈಗ ಮಾನಸಿಕ, ಇಷ್ಟು ದಿವಸ ಏನು ಮಾನಸಿಕವಾಗಿ ನೆಮ್ಮದಿ ಇರಲಿಲ್ಲ, ಈಗ ಸ್ವಲ್ಪ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಅನ್ನೋದು ಬರುತ್ತೆ. ಪಂಚಮದಲ್ಲಿ ಗುರು, ತಾಯಿಯ ಆರೋಗ್ಯ ಸುಧಾರಣೆ ಆಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ದೈವಿಕ ಚಿಂತನೆಗಳು ಬರುತ್ತೆ. ದೇವರ ಬಗ್ಗೆ ಜ್ಞಾಪಕ, ಗಜಕೇಸರಿ ಯೋಗ. ಗುರು ಪಂಚಮದಲ್ಲಿದ್ದು ನಿಮ್ಮ ಚಂದ್ರ ನಿಮ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ, ಪಂಚಮದಲ್ಲಿರೋದ್ರಿಂದ ನಿಮಗೆ ಗಜಕೇಸರಿ ಯೋಗ ಅನ್ನೋದು ಉತ್ಪತ್ತಿ ಆಗುತ್ತೆ. ಇದರಿಂದ ನಿಮಗೆ ಧೈರ್ಯ ಅನ್ನೋದು ಬರುತ್ತೆ. ಇಷ್ಟು ದಿವಸ ಏನು ನೀವು ಸಂಸಾರಿಕ ಜೀವನದಲ್ಲಿ ತೊಂದರೆಗಳು ಅನುಭವಿಸ್ತಾ ಇದ್ರೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ನೀವು ಯಾರ ಜೊತೆಗೆ ಪಾರ್ಟ್ನರ್ಶಿಪ್ ಆಗಿ ವ್ಯವಹಾರ ಮಾಡ್ತಾ ಇದ್ರಿ, ಬಿಸ್ನೆಸ್ ಮಾಡ್ತಾ ಇದ್ರಿ, ಅವ್ರ ಜೊತೆಗೆ ಏನೇನು ವಾದ ವಿವಾದಗಳಿತ್ತು, ಆ ತೊಂದರೆಗಳಿಂದ ಸ್ವಲ್ಪ ಬಿಡುಗಡೆ ಆಗುತ್ತೆ. ಮನಸ್ಸಿನಲ್ಲಿ ಸ್ವಲ್ಪ ಶಾಂತಿ ನೆಮ್ಮದಿ ಅನ್ನೋದು ಸ್ವಲ್ಪ ಮಟ್ಟಿಗೆ ಈ ತಿಂಗಳಲ್ಲಿ ನಿಮಗೆ ಕಾಣಿಸುತ್ತೆ. ಆದ್ರೆ ಆರೋಗ್ಯದಲ್ಲಿ ತೊಂದರೆ, ಜನಗಳಿಂದ ತೊಂದರೆಗಳು. ಅದಕ್ಕೆ ನೀವು ಯಾರತ್ರ ಜನಗಳ ಹತ್ರ ವ್ಯವಹಾರ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಮಾಡಬೇಕು. ಭಾಗ್ಯದಲ್ಲಿ 9ನೇ ಸ್ಥಾನದಲ್ಲಿ ರವಿ ಪರಿವರ್ತನೆ 14 ಮಾರ್ಚ್ 2019ನೇ ಇಸ್ವಿನಲ್ಲಿ ಕುಂಭ ರಾಶಿಯಿಂದ ಮೀನ ರಾಶಿಗೆ ರವಿ ಸಂಚಾರ, ಜಲತತ್ವ ರಾಶಿಗೆ ರವಿಯ ಸಂಚಾರ ಆಗೋದ್ರಿಂದ ತಂದೆಯ ಆರೋಗ್ಯ ಗೋಚಾರದಲ್ಲಿ ಭಾಗ್ಯಸ್ಥಾನದಲ್ಲಿ ರವಿ ಅಷ್ಟೊಂದು ಶುಭ ಫಲಗಳನ್ನು ಕೊಡೋದಿಲ್ಲ. ತಂದೆಯ ಆರೋಗ್ಯದಲ್ಲಿ ತೊಂದರೆ, ಮಗನ ಆರೋಗ್ಯದಲ್ಲಿ ತೊಂದರೆ, ಸರ್ಕಾರಿ ಸಂಬಂಧಿತ ಕಾರ್ಯಗಳಲ್ಲಿ ತೊಂದರೆಗಳು. ಯಾರ್ಯಾರು ಗೌರ್ಮೆಂಟ್ ಕೆಲಸದಲ್ಲಿದ್ದೀರಿ ಅವ್ರಿಗೆಲ್ಲ ಯಾರು ಒಂದು ಅಧಿಕಾರಿಗಳಿಂದ ನಿಮ್ಗೆ ಏನಾದರೂ ಒಂದು ಕಿರುಕುಳಗಳಾಗ್ತಾ ಇರುತ್ತೆ. ಏನೋ ಒಂದು ಕಾಲು ಎಳಿತಾ ಇರ್ತಾರೆ. ನೀವೇನು ತಪ್ಪು ಮಾಡಿಲ್ಲ ಅಂದ್ರೂ ಏನಾದರೂ ಒಂದು ಹೇಳೋದು ನಿಮ್ಗೆ.
ನಿಮಗೆ ಮಾನಸಿಕವಾಗಿ ಅದರಿಂದ ಸ್ವಲ್ಪ ಬೇಜಾರಾಗುತ್ತೆ. ಇಲ್ಲ ಅಂದ್ರೆ ಏನೋ ಒಂದು ಟ್ಯಾಕ್ಸ್ ಕಟ್ಟೋ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ. ಇಲ್ಲ ಏನೋ ವೆಹಿಕಲ್ಗಳು ಡ್ರೈವಿಂಗ್ ಮಾಡ್ತಾ ಇರ್ತೀರ, ಅವಾಗ ಕರೆಕ್ಟಾಗಿ ಗೌರ್ಮೆಂಟ್ನವರು ತಾನೇ, ಪೊಲೀಸ್ನವರು, ಟ್ರಾಫಿಕ್ ಪೊಲೀಸ್ನವರು, ನಿಮ್ಮ ಹತ್ರ ಎಲ್ಲ ಇರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತೆ, ಏನೋ ಒಂದು ಸ್ವಲ್ಪ ಏನೋ ವಯೋಲೇಷನ್ ಮಾಡಿದ್ದೀರಾ ಅಂತೇಳಿ ನಿಮ್ಗೊಂದು ಫೈನ್ ಹಾಕ್ತಾರೆ, ಅದು ತೊಂದರೆಗಳು ಆಗುತ್ತೆ. ವೃತ್ತಿಯನ್ನ ಕಳ್ಕೊಂಡಿರೋರ್ಗಂತೂ ಕೆಲಸ ಸಿಗೋದು ತುಂಬಾ ಕಷ್ಟ. ಜಾಬ್ ಹುಡುಕ್ತಾನೇ ಇರ್ತೀರಾ, ಯಾಕೋ ಜಾಬೇ ಸಿಗ್ತಾ ಇಲ್ವಲ್ಲ, ಜಾಬೇ ಸಿಗ್ತಾ ಇಲ್ವಲ್ಲ ಅಂತ ಹುಡುಕ್ತಾನೇ ಇರ್ತೀರಾ. ಕೆಲಸದಲ್ಲಿರೋರ್ಗೆ ಜಗಳಗಳು, ಕೆಲಸ ಎಲ್ಲಿ ನೀವು ಮಾಡ್ತಾ ಇದ್ದೀರಾ ಅಲ್ಲಿ ಜಗಳಗಳು. ಮಂಗಳ ಗ್ರಹನು ದಶಮದಲ್ಲಿ ಗೋಚಾರದಲ್ಲಿ ಅತ್ಯಂತ ಶುಭ ಫಲಗಳನ್ನ ಕಟಕ ರಾಶಿಯವರಿಗೆ ಕೊಡೋದಿಲ್ಲ ಮಂಗಳ ಗ್ರಹ. ವೃತ್ತಿಯನ್ನ ಕಳ್ಕೊಳ್ಳುವಂಥದ್ದು, ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಕೆಲಸಗಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ, ಜಗಳಗಳಾಗುವಂಥ ಪರಿಸ್ಥಿತಿ. ಅದೇ ಕುಜ ಭಗವಾನರು ಅಂದ್ರೆ ಮಂಗಳ ಗ್ರಹನು 22/3 ಮಾರ್ಚ್ ತಿಂಗಳಲ್ಲಿ 2019ನೇ ಇಸ್ವಿ ಸ್ಥಾನ ರಾಶಿ ಪರಿವರ್ತನೆ ಇದೆ. ಮೇಷ ರಾಶಿಯಿಂದ ಮತ್ತೆ ವೃಷಭ ರಾಶಿಗೆ ಪ್ರವೇಶ ಆಗ್ತದೆ. ಇದರಿಂದ ಸ್ವಲ್ಪ ಸ್ನೇಹಿತರಿಂದ ಜಗಳಗಳಾಗುತ್ತೆ. ವೃತ್ತಿಯಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿ ತೊಂದರೆಗಳಾಗುತ್ತೆ. ಯಾರು ರೈತರುಗಳಿದ್ದೀರಿ, ಕೂಲಿ ಕಾರ್ಮಿಕರಿದ್ದೀರಿ, ಅವರೆಲ್ಲ ನೀವು ಕಬ್ಬಿಣದ ಕೆಲಸಗಳನ್ನ ಮಾಡ್ತೀರಿ. ಭೂಮಿ ಉಳ್ಬೇಕು ಅಂದ್ರೆ ಎಲ್ಲ ಬೇಕು ನಿಮ್ಗೆ, ಸಾಮಾನುಗಳು ಬೇಕು. ಮನೆ ಕಟ್ಟಬೇಕು ಅಂದ್ರೆ ಎಲ್ಲ ಕಬ್ಬಿಣದ ಸಾಮಾನುಗಳು ಬೇಕು. ಅದರಿಂದ ನಿಮಗೆ ಮೂಳೆಗಳಿಗೆ ತೊಂದರೆ ಆಗುವಂಥದ್ದು, ರಕ್ತ ಬರುವಂಥದ್ದು, ಗಾಯ ಆಗುವಂಥದ್ದು. ಇಲ್ಲ ಯಾರು ವೆಹಿಕಲ್ ಓಡಿಸೋಂತ ಇರ್ಬೋದು, ಬೈಕ್ ಓಡಿಸೋಂತ ಇರ್ಬೋದು, ಕಾರ್ ಓಡಿಸೋಂತ ಇರ್ಬೋದು, ಏನೋ ಒಂದು ಸ್ವಲ್ಪ ಕಬ್ಬಿಣ ತಗುಲುತ್ತೆ, ಶಾರ್ಪ್ ಆಗಿರೋದು, ರಕ್ತ ಬರುವಂಥದ್ದು, ಕ್ಯೂ ಬರುವಂಥದ್ದು. ಆಮೇಲೆ ಕೀರ್ತಿ ಇರಲ್ಲ, ಗೌರವ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಜಗಳ, ಉದ್ಯೋಗದಲ್ಲಿ ಗೌರವ ಇಲ್ದಂಗೆ ಆಗುತ್ತೆ, ಕೀರ್ತಿ ಇರಲ್ಲ, ಆದಾಯದಲ್ಲಿ ಕಮ್ಮಿ, ಸುಮ್ಮನೆ ಕೋಪ ಸಿಟ್ಟು ಬರ್ತಾ ಇರುತ್ತೆ, ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗಲ್ಲ. ಯಾರು ಪ್ರೀತಿ ಪ್ರೇಮ ಮಾಡ್ತಾ ಇದ್ದೀರಿ ಅವ್ರ ಜೊತೆಗೂ ಸಹ ಸಾಮಾನ್ಯವಾಗಿರುತ್ತೆ. ಆದರೆ ಜನಗಳ ಬಲ ನಿಮಗೆ ಒಂದು ಕಡೆಯಿಂದ ಜನಗಳ ಬಲ ಸಿಗ್ತಾ ಇರುತ್ತೆ, ಅದು ಇನ್ನೊಂದು ಕಡೆಯಿಂದ ಶತ್ರುಗಳ ಕಾಟನೂ ಇರುತ್ತೆ. ಇದರಿಂದ ನಿಮಗೆ ಬಹಳ ತೊಂದರೆಗಳಾಗುತ್ತೆ. ಆದಾಯದಲ್ಲೂ ಸಹ ಕಡಿಮೆ ಆಗುತ್ತೆ. ಯಾರ್ಯಾರು ಹೊಟ್ಟೆಗೆ ತೊಂದರೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು, ಕರಳು ಪ್ರಾಬ್ಲಮ್ ಆಗುವಂಥದ್ದು, ಈ ಥರ ಎಲ್ಲ ಪರಿಸ್ಥಿತಿಗಳು ಆಗುತ್ತೆ. ಯಾಕೆಂದ್ರೆ ಒಟ್ಟು 8 ಗ್ರಹಗಳ ರಾಶಿ ಪರಿವರ್ತನೆ ಈ ಮಾರ್ಚ್ ತಿಂಗಳಲ್ಲಿ ಇದೆ. ಎಲ್ಲರಿಗೂ ಸಹ ಈ ತಿಂಗಳಲ್ಲಿ 2 ಹಬ್ಬಗಳಿದೆ. ಒಂದು ಮಹಾಶಿವರಾತ್ರಿ, ಇನ್ನೊಂದು ಹೋಲಿ ಹಬ್ಬ ಇದೆ. ಅದಕ್ಕೆ ನಿಮ್ಮೆಲ್ಲರಿಗೂ ಸಹ ಶುಭಾಶಯಗಳು. ಈ ತಿಂಗಳಲ್ಲಿ ಕಟಕ ರಾಶಿಯಲ್ಲಿ ಹುಟ್ಟಿರೋರು ಯಾವುದಾದ್ರೂ ಗುರುಗಳು ನಿಮಗೆ ತುಂಬ ಇಷ್ಟವಾಗಿರುವಂಥವ್ರು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಅಥವಾ ನಿಮಗೆ ಇಷ್ಟವಾಗಿರುವಂಥವ್ರು ಸಾಯಿಬಾಬಾ ಆಗಿರ್ಬೋದು. ಮಾರ್ಚ್ ತಿಂಗಳಲ್ಲಿ ಗುರುವಾರ ನಿಮ್ಮ ರಾಘವೇಂದ್ರ ಸ್ವಾಮಿ ಭಕ್ತರಾಗಿರುವಂಥವ್ರು ಹೋಗಿ ಮಂತ್ರಾಲಯಕ್ಕೆ, ಅಲ್ಲಿ ಹೋಗಿ ಗುರುವಾರ ರಾತ್ರಿ ಅಲ್ಲೇ ಉಳ್ಕೊಂಡು ಪೂಜೆ ಮಾಡಿಸಿ ಬನ್ನಿ. ಸಾಯಿಬಾಬಾ ಭಕ್ತರು ಅಷ್ಟೇನೆ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ, ಶಿರಡಿಗೆ ಹೋಗಿ ಗುರುವಾರ ಪೂಜೆ ಮಾಡಿಸಿ ಒಂದು ರಾತ್ರಿ ಅಲ್ಲೇ ಉಳ್ಕೊಂಡು ಶುಕ್ರವಾರ ಬನ್ನಿ. ಅದರಿಂದ ನಿಮಗೆ ಸ್ವಲ್ಪ ಈ ತಿಂಗಳಲ್ಲಿ ಏನೇನು ತೊಂದರೆಗಳಾಗುತ್ತೆ ಅದರಿಂದ ನಿಮಗೆ ಸ್ವಲ್ಪ ತೊಂದರೆಗಳು ಕಡಿಮೆ ಆಗುತ್ತೆ. ರಾಹು ಭಗವಾನರು ನಿಮಗೆ ರಾಶಿಯಿಂದ 12ನೇ ಮನೇಲಿ ಹೋದ್ರೂ ನಿಮ್ಗೆ ಅಷ್ಟು ಶುಭ ಫಲಗಳು ಕಟಕ ರಾಶಿಯವರಿಗೆ ಗೋಚಾರದಲ್ಲಿ ಅಷ್ಟೊಂದು ಶುಭ ಫಲಗಳು ಸಿಗಲ್ಲ. ಆದರೆ ನೀವೇನೇ ಶತ್ರುಗಳು ಬರಲಿ ಏನೇ ಬರಲಿ ಅವನ್ನೆಲ್ಲ ಎದುರ್ಸಕ್ಕೆ ಧೈರ್ಯ ಶಕ್ತಿ ಎಲ್ಲ ಶನಿ ಭಗವಾನರು 6ನೇ ಮನೇಲಿ ಕೂತ್ಕೊಂಡು ನಿಮಗೆ ಬಲ ಕೊಡ್ತಾರೆ. ಮಾನಸಿಕ ಒತ್ತಡಗಳು ಸ್ವಲ್ಪ ಕಡಿಮೆ ಆಗುತ್ತೆ, ಧೈರ್ಯ ಬರುತ್ತೆ. ಮಂಗಳ ಗ್ರಹ ಕಟಕ ರಾಶಿನೇ ನೋಡ್ತಾ ಇರೋದ್ರಿಂದ ನಿಮಗೆಲ್ಲ ಮಾನಸಿಕವಾಗಿ ಧೈರ್ಯ ಬರುತ್ತೆ. ತಾಯಿಯ ಆರೋಗ್ಯ ಚೆನ್ನಾಗಾಗುತ್ತೆ, ಆದರೆ ತಂದೆಯ ಆರೋಗ್ಯ ಕೆಡುವಂಥ ಚಾನ್ಸ್ ಇದೆ. ಸರ್ವಜನೋ ಸುಖಿನೋ ಭವಂತು. ಧನ್ಯವಾದಗಳು. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕನೇ ಒಂದು ಬೆಲ್ ಥರ ಗಂಟೆ ಇದೆ, that is called notification bell. ಆ ಗಂಟೆನ ಒತ್ತಿ ನಾನು ಮತ್ತೆ ಮುಂದೆ ಹಾಕುವಂತಹ ಹೊಸ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೆಲ್ಲ ವಿಡಿಯೋನ ಶೇರ್ ಮಾಡಿ, ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್, ಈಗ ಎಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರೋ ಅಲ್ಲೆಲ್ಲ ಜ್ಯೋತಿಷ ವಿಚಾರಗಳನ್ನು ನೀವೆಲ್ಲ ಶೇರ್ ಮಾಡಿ. ನಾನೀಗ ಗ್ರಹಗಳ ಸಂಚಾರದ ಆಧಾರದ ಮೇಲೆ ರಾಶಿ ಭವಿಷ್ಯವನ್ನು ಹೇಳಿದ್ದೀನಿ. ನಿಮಗೆಲ್ಲ ದಶಾಭುಕ್ತಿ ಅನುಸಾರ ನಿಮ್ಮ ಭವಿಷ್ಯವನ್ನು ತಿಳ್ಕೋಬೇಕು ಅನ್ನೋದಾದರೆ ಎಲ್ಲರೂ ನಿಮ್ಮ date of birth, time of birth, place of birth, ಜನ್ಮ ತಾರೀಕು, ಜನ್ಮಸ್ಥಳ, ಜನ್ಮ ಸಮಯ ಇದೆಲ್ಲ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಅದು ಇನ್ನು ಏನಾದರೂ ನಿಮಗೆ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ, ನಾವು ಅದಕ್ಕೆ ಉತ್ತರಿಸ್ತೀವಿ. ಧನ್ಯವಾದಗಳು.